ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಶಿ ಬೆಳ್ಳೈರು. ನಾನಿವತ್ತು ನಿಮಗೆ ಬಾಳೆ ಎಲೆಯಿಂದ ಮಾಡಬಹುದಾದ ಗಟ್ಟಿ, ಅಂದರೆ ತುಳುವಿನಲ್ಲಿ ಗಟ್ಟಿ ಅಂತ ಕರೀತಾರೆ, ಒಂದು ವಿಧವಾದ ತಿಂಡಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇದಕ್ಕೆ ನೀವು ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಮಾಮೂಲಿಯಾಗಿ ಊಟ ಮಾಡುವಂತಹ ಕಜೆ ಅಕ್ಕಿ ಅಂದರೆ ಕುಚ್ಚಲಕ್ಕಿ ಏನಿರುತ್ತೆ, ಈ ಅಕ್ಕಿಯಿಂದ ಮಾಡಬಹುದಂಥ ಒಂದು ಸ್ಪೆಷಲ್ ತುಳುನಾಡಿನ ತಿಂಡಿ ಇದು. ಇದಕ್ಕೆ ಮೀನಿನ ಸಾರು ಆಗಿರ್ಬೋದು, ಕೋಳಿ ಸಾರು ಆಗಿರ್ಬೋದು, ಇದೆಲ್ಲನೂ ಇದರ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಬನ್ನಿ, ಇದೀಗ ಇದನ್ನು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಬಾಳೆ ಎಲೆಯನ್ನು ಈ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಮೊದಲು ಇದನ್ನು ಚೆನ್ನಾಗಿ ನೀರಲ್ಲಿ ತೊಳೆಯಿರಿ. ಮಳೆಗಾಲ ಆದ್ದರಿಂದ ಈ ಬಸವನ ಹುಳು ಆಗಿರ್ಬೋದು, ಈ ಚಿರತೆ ಆಗಿರ್ಬೋದು ಇದರಲ್ಲಿ ಇರುತ್ತೆ. ಆದ್ದರಿಂದ ಚೆನ್ನಾಗಿ ಮೊದಲು ನೀರಲ್ಲಿ ಈ ಬಾಳೆ ಎಲೆಯ ತುಂಡುಗಳನ್ನು ತೊಳೆದು ಇಟ್ಕೊಳ್ಳಿ. ಈಗ ನಾನು ಹಿಂದಿನ ದಿವಸ ಏನಂದರೆ ಇದಕ್ಕೆ ಒಂದು ಐದಾರು ಗಂಟೆಗಳ ಕಾಲ ಈ ಕುಚ್ಚಲಕ್ಕಿಯನ್ನು ನೀರಲ್ಲಿ ನೆನೆಸಿಡಬೇಕು. ಆಮೇಲೆ ಈ ಥರ ನೋಡಿ, ಇದರಲ್ಲಿ ಕಾಣಿಸಿರೋ ರೀತಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ಉಪ್ಪು ಮತ್ತು ಬೇಕಿದ್ದರೆ ಸ್ವಲ್ಪ ತೆಂಗಿನ ತುರಿಯನ್ನು ಆ್ಯಡ್ ಮಾಡ್ಕೊಳ್ಳಿ, ಅದು ಬೇಕಾಗಿಲ್ಲ. ಈಗ ಬಾಳೆ ಎಲೆಯನ್ನು ಚೆನ್ನಾಗಿ ನೀರು ಒರೆಸ್ಕೊಂಡು ಈ ಥರ ಈ ಅಕ್ಕಿಯ ಹಿಟ್ಟು ಏನಿದೆ ನಾವು ಗ್ರೈಂಡ್ ಮಾಡ್ಕೊಂಡಿರೋದು, ಇದನ್ನು ಈ ಥರ ಚೆನ್ನಾಗಿ ಬೆರಳಲ್ಲಿ ತಟ್ಟಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಕೊಂಡು, ಅಂದರೆ ದಪ್ಪ ಇರಬಾರ್ದು ಜಾಸ್ತಿ, ತೆಳುವಾಗಿ ಈ ಬಾಳೆ ಎಲೆಯಲ್ಲಿ ಈ ಥರ ಹದವಾಗಿ ಬಿಡಿಸ್ಕೊಂಡು ಈಗ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಅಕ್ಕಿಯ ಮಿಶ್ರಣವನ್ನು ಬಾಳೆ ಎಲೆಯಲ್ಲಿ ಈ ಥರ ಚೆನ್ನಾಗಿ ಹರಡಿದ ಮೇಲೆ ಈ ಥರ ನೋಡಿ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಎಲ್ಲನೂ ಫೋಲ್ಡ್ ಮಾಡಿಕೊಂಡು ರೆಡಿಯಾಗಿ ಇಟ್ಕೊಂಡ ಮೇಲೆ ಈ ಕುಕ್ಕರ್ ಇರುತ್ತಲ್ಲ, ಸ್ಟೀಮ್ ಕುಕ್ಕರ್ ಇಡ್ಲಿ, ಅದರಲ್ಲಿ ಇದನ್ನೆಲ್ಲವನ್ನು ಚೆನ್ನಾಗಿ ಇಟ್ಕೊಂಡು ಬೇಯಿಸಬೇಕು ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷಗಳ ಕಾಲ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ನಿಮಗೆ ಇಷ್ಟವಾದ ಈ ಬಾಳೆ ಎಲೆಯ ಗಟ್ಟಿ, ಈ ತಿಂಡಿ ಏನಿರುತ್ತೆ ಇದು ರೆಡಿ ಆಗುತ್ತೆ.
ಇದನ್ನು ಮನೆಯಲ್ಲಿ ಮಾಡಿಕೊಂಡು ಚಿಕನ್ ಅಥವಾ ಮೀನಿನ ಸಾರಿನ ಜೊತೆ ಟೇಸ್ಟ್ ಮಾಡ್ಕೊಳ್ಳಿ. ನಮಸ್ಕಾರ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಫಾಲೋ ಅಥವಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.